ಜೈ ಹಿಂದ್ ದೋಸ್ತ, ನಾನು ಪ್ರಕಾಶ್ ಆರ್ಡಿ, ನೀವು ನೋಡ್ತಿದ್ದೀರಾ Connect with Nation. ಸ್ನೇಹಿತರೆ, ಈ ನಡುವೆ ಎರಡು ದಿನಗಳಿಂದ ಭಾರತ ಸರ್ಕಾರ ಅತ್ಯಂತ ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ತಾ ಇದೆ. ಅದು ಸಿಂಧೂ ನದಿ ಒಪ್ಪಂದವನ್ನು ರದ್ದು ಮಾಡಿರುವುದಾಗಿರ್ಬೋದು, ಅಥವಾ ಪಾಕಿಸ್ತಾನದ ಜನರಿಗೆ ವೀಸಾಗಳನ್ನು ನಿರಾಕರಿಸಿರೋದು, ಭಾರತದಲ್ಲಿರ್ತಕ್ಕಂಥ ಪಾಕಿಸ್ತಾನದ ಜನ ಏನಿದ್ದಾರೆ ಅವ್ರನ್ನ ಹೊರಕಳಿಸುತ್ತಿರೋದಾಗಿರ್ಬೋದು, ಪ್ರತಿಯೊಂದು ನಿರ್ಧಾರಗಳು ಸಹಿತ ಸ್ವಾಗತಾರ್ಹವೇ. ಇಂತಹ ಅನೇಕ ಇನ್ನೂ ಒಪ್ಪಂದಗಳನ್ನಾಗಿರಲಿ ಅಥವಾ ಸಂಬಂಧಗಳನ್ನಾಗಿರಲಿ ಎಲ್ಲವನ್ನ ರದ್ದುಗೊಳಿಸಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಈ ಎಲ್ಲ ರದ್ದುಗಳ ನಂತರ ಪಾಕಿಸ್ತಾನ ಬಾಯಿ ಬಡ್ಕೋತಾ ಇದೆ, ತನಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದೆ. ಸಿಂಧೂ ನದಿ ಒಪ್ಪಂದವನ್ನ ಏನು ಭಾರತ ಸರ್ಕಾರ ರದ್ದುಗೊಳಿಸ್ತೋ ಅದಕ್ಕೆ ಪ್ರತಿಯಾಗಿ ಪಾಕಿಸ್ತಾನದ ಕೆಲವು ಸಚಿವರು ಏನು ಹೇಳ್ತಿದ್ದಾರೆ ಅಂದ್ರೆ, ನಾವು ಶಿಮ್ಲಾ ಒಪ್ಪಂದವನ್ನ ರದ್ದುಗೊಳಿಸ್ತೀವಿ ಅಂತ ಹೇಳ್ತಿದ್ದಾರೆ. ಸ್ನೇಹಿತರೆ, ಇವರು ರದ್ದುಗೊಳಿಸೋದಿರಲಿ, ಆಲ್ರೆಡಿ ತಾವೇ ಅದರಿಂದ ವಾಕೌಟ್ ಆಗಿದ್ದಾರೆ, ರದ್ದುಗೊಳಿಸಲ್ ಗೊಳಿಸಿದ್ದಾರೆ. ಯಾವಾಗ ಅಂತ ಕೇಳ್ತೀರಾ? Nineteen ninety nine. ಆ ಶಿಮ್ಲಾ ಒಪ್ಪಂದ ಏನ್ ಹೇಳುತ್ತೆ ಅಂದ್ರೆ, ಆಕ್ಚುಲಿ ಶಿಮ್ಲಾ ಒಪ್ಪಂದ ನಡೆದಿರೋದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಜುಲ್ಫಿಕರ್ ಅಲಿ ಭುಟ್ಟೋ ಮತ್ತು ಭಾರತದ ಪ್ರಧಾನಮಂತ್ರಿ ಶ್ರೀಮತಿ ಇಂದಿರಾ ಗಾಂಧಿಯವರ ನಡುವೆ. ಈ ಒಪ್ಪಂದದ ಪ್ರಕಾರ ಕಾಶ್ಮೀರದಲ್ಲಿ ಅಥವಾ ಆ ಹಿಮಾಲಯನ್ ಕೋರ್ ಏನಿದೆ ಅಲ್ಲೊಂದು ಅಲ್ಲಿ ಕೆಲವೊಂದಿಷ್ಟು ಸೆನ್ಸಿಟಿವ್ ಪ್ರದೇಶಗಳಿವೆ. ಆ ಪ್ರದೇಶಗಳಲ್ಲಿ ಅತ್ಯಂತ ಹಿಮಪಾತ ಆಗುತ್ತೆ. ಮನುಷ್ಯ ಜೀವಿ ವಾಸಿಸಲಾಗದಂತಹ ಒಂದು ಆ ವಾತಾವರಣ ಚಳಿಗಾಲದ ಸಮಯದಲ್ಲಿ ಕ್ರಿಯೇಟ್ ಆಗುತ್ತೆ. ಅಂತಹ ಸಮಯದಲ್ಲಿ ಪಾಕಿಸ್ತಾನದವರು ತಮ್ಮ ಪೋಸ್ಟ್ಗಳಿಂದ, ಭಾರತದವರು ತಮ್ಮ ಪೋಸ್ಟ್ಗಳಿಂದ, ಇಬ್ಬರೂ ಸಹಿತ ತಮ್ಮ ತಮ್ಮ ಆರ್ಮಿಯ ಪೋಸ್ಟ್ಗಳಿಂದ ಕೆಳಗಿಳಿಯೋದು. ಚಳಿಗಾಲ ಮುಗಿದ ನಂತರ ಮತ್ತು ಪ್ರತಿಯೊಬ್ಬರು ಹೋಗಿ ತಮ್ಮ ಪೋಸ್ಟ್ಗಳಲ್ಲಿ ಕುಳಿತುಕೊಂಡು ಆ ದೇಶ ತಮ್ಮ ತಮ್ಮ ದೇಶಗಳನ್ನ ಕಾಪಾಡಿಕೊಳ್ಳೋದಾಗಿತ್ತು. ಆದರೆ ಪಾಕಿಸ್ತಾನದವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿಯೇ ಈ ಒಂದು ಶಿಮ್ಲಾ ಒಪ್ಪಂದವನ್ನ ಮುರಿದು ಹಾಕಿದ್ರು. ಈಗ ಮತ್ತೆ ಪ್ರತಿಯಾಗಿ ಹೇಳ್ತಿದ್ದಾರೆ, ನಾವು ಶಿಮ್ಲಾ ಒಪ್ಪಂದವನ್ನ ರದ್ದುಗೊಳಿಸ್ತೀವಿ ಅಂತ. ವೆಲ್, ಅದೊಂದು ಒಳ್ಳೆಯ ನಿರ್ಧಾರ. ಯಾಕಂದ್ರೆ ಇದುವರೆಗೂ ಪಿ ಒ ಕೆಯನ್ನ ವಶಪಡಿಸಿಕೊಳ್ಳಿಕ್ಕೆ ಈ ಒಂದು ಆ, ಶಿಮ್ಲಾ ಅಗ್ರಿಮೆಂಟ್ ಏನಿತ್ತು ಅದು ಒಂದು ರೀತಿಯಲ್ಲಿ ನಮಗೆ ನಡು ನಡುಗೋಡೆಯಾಗಿ ನಿಂತಿತ್ತು. ಈಗ ಸ್ವತಃ ಪಾಕಿಸ್ತಾನದವರೇ ಆ ಶಿಮ್ಲಾ ಒಪ್ಪಂದವನ್ನು ರದ್ದುಗೊಳಿಸಿದ ನಂತರ ಪಿ ಒ ಕೆಯನ್ನ ಕಬಳಿಸಲಿಕ್ಕೆ ಅತ್ಯಂತ ಸುಲಭ ಮಾರ್ಗವನ್ನು ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಇಷ್ಟೇ ಅಲ್ಲ, ಭಾರತ ಸರ್ಕಾರದ ನಿರ್ಧಾರಗಳನ್ನು ನೋಡಿದ ನಂತರ ಅನೇಕ ಪಾಕಿಸ್ತಾನಿ ಜರ್ನಲಿಸ್ಟ್ಗಳು, ಪಾಕಿಸ್ತಾನದ ಸೇನೆಯ ವ್ಯಕ್ತಿಗಳಾಗಿರಲಿ ಅಥವಾ ಪಾಕಿಸ್ತಾನದ ಸಚಿವರು ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ. ಅದರಲ್ಲಿ ಅಜ್ಮಾ ಬುಖಾರಿ ಅನ್ನೋ ಒಬ್ಬ ಹೆಣ್ಣು ಮಗಳು ಹೇಳ್ತಾಳೆ, ಭಾರತವೇನಾದರೂ ಯುದ್ಧ ಮಾಡಿದರೆ ಪಾಕಿಸ್ತಾನ ಅದಕ್ಕೆ ಪ್ರತ್ಯುತ್ತರವನ್ನ ನೀಡುತ್ತೆ ಅಂತ. ನಿಮಗೆ ಮೊದಲು ನೆನಪಿರ್ಲಿ, ಪಾಕಿಸ್ತಾನದಲ್ಲಿರ್ತಕ್ಕಂಥ ಬಲೂಚಿಗಳನ್ನ ಮತ್ತು ಟಿ ಟಿ ಪಿ ಉಗ್ರರನ್ನ ಮೊದಲು ಸದೆ ಬಿಡಿರಿ. ತಾಲಿಬಾನ್ ಒಂದು ಬಾರ್ಡರ್ ಏನಿದೆ ಅದನ್ನ ಸರಿಪಡಿಸಿಕೊಳ್ಳಿ. ನಂತರ ಭಾರತವನ್ನ ಪ್ರತ್ಯುತ್ತರ ಕೊಡ್ಲಿಕ್ಕೆ ನಿಮ್ಮ ಹತ್ರ ಬಲ ಇದೆಯೋ ಅನ್ನೋದನ್ನ ನೀವು ಕಂಡುಕೊಳ್ಳಿ. ಆ ಬಲೂಚಿಸ್ತಾನಿ ಉಗ್ರರನ್ನ ಪಾಕಿಸ್ತಾನದ ಪ್ರಕಾರ ಬಲೂಚಿಸ್ತಾನಿಗಳನ್ನ ಅಥವಾ ಟಿ ಟಿ ಪಿ ಉಗ್ರರನ್ನೇ ನಿಮಗೆ ಸಂಭಾಳಿಸ್ಲಿಕ್ಕೆ ಆಗ್ತಾ ಇಲ್ಲ ಅಂದಮೇಲೆ ಸದೃಢವಾದಂತಹ ಭಾರತೀಯ ಸೇನೆಯನ್ನ ನೀವೇನು ಎದುರಿಸ್ತೀರಿ? ಸ್ನೇಹಿತರೆ, ಇಂತಹ ಪೊಳ್ಳು ವಿಚಾರಗಳನ್ನ ಹೇಳೋದೇ ಅವರ ಒಂದು ಕಾರ್ಯವಾಗಿದೆ. ಇನ್ನೊಬ್ಬ ಹೇಳ್ತಾನೆ, ಭಾರತ ಮತ್ತು ಪಾಕಿಸ್ತಾನಗಳು ನ್ಯೂಕ್ಲಿಯರ್ ವೆಪನ್ ಕಂಟ್ರೀಸ್. ಈತ ಬೆದರಿಕೆಯ ರೀತಿಯಲ್ಲಿ ಹೇಳ್ತಾ ಇದ್ದಾನೆ, ಪಾಕಿಸ್ತಾನದ ಹತ್ರ ಅಣು ಪರಮಾಣುಗಳಿವೆ ಅಂತ. ಇದರ ಮೂಲ ಉದ್ದೇಶ ಪಾಕಿಸ್ತಾನ ಟೋಟಲಿ ಹೆದರಿದೆ. That is, Pakistan totally scared about this war. ಈ ಯುದ್ಧ ಅಂತೂ ಫಿಕ್ಸ್, ಯುದ್ಧ ಮಾಡೋದೇ ಮಾಡೋದು, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದ್ರೆ ಪಹಲ್ಗಾಮ್ ದಾಳಿ ಏನ್ ನಡೀತು, ಆ ದಾಳಿ ನಡೆದ ನಂತರ ಸಿ ಸಿ ಎಸ್ ಸಭೆಗಳಾಗಿವೆ. ಅತ್ಯುನ್ನತ ಅತ್ಯುನ್ನತವಾದಂತಹ ಮಹತ್ವದ ಮೀಟಿಂಗ್ಗಳು ಇದಕ್ಕೆ ಸಂಬಂಧಿಸಿದಂತೆ ಆಗಿವೆ. U K, U S A, Japan, Germany, China ಇನ್ನು ದೇಶಗಳ ರಾಯಭಾರಿಗಳನ್ನ ದೆಹಲಿಗೆ ಕರೆಸಿಕೊಂಡು ಆ ಪಹಲ್ಗಾಮ್ ದಾಳಿ ಹೇಗ್ ನಡೀತು ಅದರ ಒಂದು ಚಿತ್ರಣವನ್ನ ಅವರು ಮುಂದೆ ಬಿಚ್ಚಿಟ್ಟಿದ್ದಾರೆ. ಪ್ರಸ್ತುತವಾಗಿ ಹೇಳಬೇಕಂದ್ರೆ ಪಾಕಿಸ್ತಾನಕ್ಕೆ ಯಾವುದೇ ರೀತಿಯ ಸಪೋರ್ಟ್ಗಳು ಯಾವುದೇ ಕಡೆಯಿಂದನೂ ಬರಬಾರ್ದು ಅಂತ ಅನೇಕ ರೀತಿಗಳಲ್ಲಿ ಅದಕ್ಕೆ ನಿರ್ಬಂಧಗಳನ್ನ, ದಿಗ್ಬಂಧನಗಳನ್ನ ಭಾರತ ಹಾಕ್ತಿದೆ. ಅಮೇರಿಕಾವಂತೂ ಭಾ ಪಾಕಿಸ್ತಾನವನ್ನ ಬಾಯಿಗೆ ಬಂದಂತೆ ಬೈತಾ ಇದೆ. ಜೋ ಬೈಡೆನ್ ಇದ್ದ ಕಾಲದಲ್ಲಿ ಒಂದು ಒಂದು ರೀತಿಯಲ್ಲಿ ಯೋಚನೆ ಮಾಡಿದಾಗ ಸಹಾಯ ಮಾಡ್ತಿತ್ತೇನೋ ಅಮೇರಿಕ. ಆದ್ರೆ ಆದರೆ ಟ್ರಂಪ್ ಬಂದ ತಕ್ಷಣ ಈ ಎಲ್ಲ ಸಂಗತಿಗಳು ಬದಲಾಗ್ತಾ ಹೋಗ್ತಾ ಇವೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಇಸ್ರೇಲ್ನಿಂದ ಅಮೇರಿಕಾದಿಂದ ವಿಮಾ ಯುದ್ಧ ವಿಮಾನಗಳು ಭಾರತಕ್ಕೆ ಬಂದೊಯ್ತಾ ಇವೆ. ಸ್ನೇಹಿತರೆ, ಭಾರತ ಸರ್ಕಾರ ಭಾರತ ಭಾರತೀಯ ಜಲಸೇನೆಗೆ ಯುದ್ಧಕ್ಕೆ ತಯಾರಾಗಲಿಕ್ಕೆ ಹೇಳ್ತಾ ಇದೆ. I N S Vikrant, I N S Surat Arabian ಸಿಯಲ್ಲಿ, ಅರೇಬಿಯನ್ ಅರಬ್ಬಿ ಸಮುದ್ರದಲ್ಲಿ ಡಿಪ್ಲಾಯ್ ಆಗಿದೆ. ಅಷ್ಟೇ ಅಲ್ಲ, ಕೆಲವೊಂದಿಷ್ಟು ಮೂಲಗಳಿಂದ I N S Arighaat, I N S Arihant ಅಂತಕ್ಕಂಥ ನ್ಯೂಕ್ಲಿಯರ್ ಸಬ್ಮರೀನ್ಸ್ಗಳನ್ನು ಸಮುದ್ರದ ತಳದಲ್ಲಿ ಡಿಪ್ಲಾಯ್ ಮಾಡಲಾಗಿದೆ.